ಇನ್ನೊಂದು ಆರೋಪ ಕೇಳಿಬಂತು, ಈಗ ಯದುವೀರ್ ಅವರು ರಾಜಕಾರಣ ಪ್ರವೇಶ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಈ ರಾಜ್ಯ ಸರ್ಕಾರದ ಜೊತೆಗೆ ನಮ್ಮ ಮೈಸೂರು ಸಂಸ್ಥಾನದ ಮತ್ತು ಅರಮನೆ ಹಲವಾರು ವ್ಯಾಜ್ಯಗಳಿದ್ದಾವೆ. ಸೊ ಅದು ಒಂಥರ ಹಿತಾಸಕ್ತಿ ಸಂಘರ್ಷ ಆಗುತ್ತೆ, ಏನು ಮಾಡ್ತಾರೆ ಅಂತ.
ಅದು ಕಾನೂನಾತ್ಮಕವಾಗಿ ನಡೆಯುತ್ತೆ, ನ್ಯಾಯಾಲಯ ತೀರ್ಮಾನ ಮಾಡುತ್ತೆ, ಅದನ್ನು ನಾವು ಜಾರಿ ಮಾಡಬೇಕಾಗತ್ತೆ. ಅದರಲ್ಲಿ ಏನು ಎರಡು ವಿಷಯ ಅಲ್ಲ. ನ್ಯಾಯಾಲಯದಲ್ಲಿ ನಮ್ಮ ಅದು ಹೇಗೆ ಅವರು ತೀರ್ಮಾನ ಮಾಡ್ತಾರೋ ಅದು ಜಸ್ಟಿಸ್ ಸಿಸ್ಟಮ್ ಇದೆ ಮತ್ತು ಅವರು ಸರಿಯಾದ ತೀರ್ಮಾನ ಮಾಡ್ತಾರೆ.
ಕೊನೆಯದಾಗಿ ಮೈಸೂರು ಮತ್ತು ಕೊಡಗು ಕ್ಷೇತ್ರದ ಜನತೆಗೆ ಮತ್ತು ಕರ್ನಾಟಕದ ಜನತೆಗೆ ಏನು ಸಂದೇಶ ಕೊಡಲಿಕ್ಕೆ?
ನಮ್ಮ ಸಂದೇಶ ಇರೋದು, ನಮ್ಮ ಈ ಒಂಬತ್ತು ವರ್ಷದ ಕಾಲ ದತ್ತು ಸ್ವೀಕಾರ ಆಗಿದ ನಂತರ ನಿಮ್ಮ ಎಲ್ಲ ಚಟುವಟಿಕೆಯಲ್ಲಿ, ನಿಮ್ಮ ಎಲ್ಲ ಕಾರ್ಯಕ್ರಮದಲ್ಲಿ ಮತ್ತು ಅನೇಕ ಒಂದು ಸಮಾಜದ ಕೆಲಸದಲ್ಲಿ ನಾನು ಭಾಗಿಯಾಗಿದ್ದೀನಿ ವೈಯಕ್ತಿಕವಾದ ಅವತಾರದಲ್ಲಿ. ಆವಾಗ ಎಲ್ಲ ನಮ್ಮ ಪೂರ್ವಜರು ಕೊಟ್ಟಿರ್ತಕ್ಕಂಥ ಕೊಡುಗೆಯಿಂದ ನೀವೆಲ್ಲರೂ ನಮ್ಮನ್ನ ಸ್ವಾಗತಿಸಿದ್ದೀರಾ ಮತ್ತು ಒಬ್ಬ ಮಗ ಅಥವಾ ಅಥವಾ ಒಂದು ಸಹೋದರ ಥರ ನೀವು ಸ್ವಾಗತಿಸಿದ್ದೀರಾ. ಅದಕ್ಕಾಗಿ ನಾನು ಚಿರಋಣಿಯಾಗಿದ್ದೀನಿ. ಆ ಋಣವನ್ನು ತೀರಿಸಲಿಕ್ಕೆ ಇವತ್ತು ಒಂದು ಅವಕಾಶ ಕೊಡಿ ಅಂತ ನನ್ನ ಮನವಿ. ಮತ್ತು ನಮ್ಮ mysuru kodagu ಕ್ಷೇತ್ರ ಈ ವಿಕಸಿತ ಭಾರತಕ್ಕೆ ನಮ್ಮ ಕೊಡುಗೆನೂ ಇರಲಿ ಅಂತ ಮತ್ತು ನರೇಂದ್ರ ಮೋದಿ ಪ್ರಧಾನಿ ಶ್ರೀ ನರೇಂದ್ರ ಮೋದಿ ಅವರ ವಿಕಸಿತ ಭಾರತಕ್ಕೆ ನಾವೆಲ್ಲರೂ ಕೈ ಜೋಡಿಸಿ ಮುಂದುವರಿಯೋಣ ಅಂತ ನನ್ನ ಮನವಿ.